ಏನು ಈ ಸದ್ದ ಮನಿ ಬಿಟ್ರ ಬಂದೆವು, ಮತ್ ಹ್ಯಾಂಗ ಎಲ್ಲಿ ಹೋಗೋದು, ಏನ್ ಸುದ್ದಿ? ಸುಮ್ಮನೆ ಬಂದಂಗ ಐತಿ ಬೆಂಗಳೂರು ಬಿಟ್ಟು ಕಿಶನ್ ಇಂತ ಬಿಸಿಲ ತಿರ್ಗಾಡ್ಕೊತ ಹೋಗೋದು.
ಅಯ್ಯ ನೀನ ನೀ ಯಾಕೆ ಹಂಗತಿ? ಇವ ಅದಾನಲ್ಲ, ಇವಂದ್ ಎಲ್ಲ ಎಲ್ಲಿ ಹೋಯ್ತಾನ ನೋಡೋಣ. ಇವಂದು ಮೆರವಣಿಗೆ ಆಗ್ಬೇಕಲ್ಲ ನೋಡೋಣ. ಮೆರವಣಿಗೆ ಉಪ್ಪು ಕಟ್ಕೊಂಡ್ ಎಲ್ಲಿ ಹೋಯ್ತಾನ ಹೋಯ್ತಾನ ಬಾ ಹೋಗೋನು.
ನೀ ಹೆಚ್ಚಕಮ್ ತಿರ್ಗಾಡ್ಸರಿ ಮಾಮ, ನಾ ಮೆತ್ತ ಬ್ಯಾಗ್ ತಗೊಂಡ್ ಬೆಂಗಳೂರ್ಗೆ ಹೋಗ್ಬಿಡ್ತೀನಿ.
ಇದು ಹತ್ತಿದೆ ಬೆಂಕಿ ನಿನ್ನ ಕಾಲಾಗ ನಾಟಕ ಮಾಡ್ತಾಳೆ ಆಕಿ.
ಬರ್ರಿ ಬರ್ರಿ, ಬಿಸಿಲಾಗ್ಯದ.
ಅಯ್ಯಯ್ಯ ನಿಂದೊಳೆ ನಡಿಯ ನೀನ ನಡಿ.
ಅಲ್ಲಿ ನೋಡಲಿ,
ಲಕ್ಕಪ್ಪ ಮಲ್ಲಪ್ಪ ಹೊಂಟನಲ್ಲ ಇಲ್ಲೇ.
ಸಂತಗೌಡ ಹೊಂಟನ, ಅಡ್ವಾನ್ಸ್ ತೊಗೊಂಡೆ ಹೊಂಟಿರ್ಬೇಕು. ಅವು ಅಡ್ವಾನ್ಸ್ ಕೊಟ್ಟು ಅವ್ರಿಗೆ ಕ್ಲಿಯರ್ ಮಾಡಿ ನಾವು ಸಂತಗೌಡನ ಬಲ್ಲೇ ಇರೋನು.
ಅವ್ರಿಗೆ ಕರ್ಕೊಂಡು ಹೋಗೋಣ ನಡಿ.
ಹಾಂ, ಅವ್ರಿಗೆ ಕರ್ಕೊಂಡು ಹೋಗೋಣ.
ಹ್ಮ್ ಬರ್ರಿ ಬರ್ರಿ, ನಮಸ್ಕಾರ.
ನಮಸ್ಕಾರ ಗೌಡ್ರ.
ಹಾ ನಮಸ್ಕಾರ ನಮಸ್ಕಾರ. ಏನಾಯ್ತಪ್ಪ ಅಡ್ವಾನ್ಸ್ ಕೇಳಿದ್ಯಲ್ಲ?
ಅಲ್ರಿ ಗೌಡ್ರ, ಅದು ಒಂದ್ ಜರ ಬಗೆ ಹರ್ಸಾಕತ್ರಿ, ಬರ್ರಿ ಗೌಡ್ರ.
ಅದೇ ಗೌಡ್ರ, ಅಡ್ವಾನ್ಸ್ ಹೇಳಿದಲ್ರಿ ನಿಮಗ, ಅವು ಕೊಟ್ಟು ಬಗೆಹರ್ಸಾಕತ್ರಿ. ನಮ್ಮ ಜಗಳ ಆಗ್ಯಾವ್ರಿ ಅಲ್ಲಿ ಈಗ. ಅವು ಮ್ಯಾನೇಜರ್ ಭಾಳ ನಡ್ದ ಅಲ್ಲಿ ದಿಮಾಕ. ಮ್ಯಾನೇಜರ್ ನಮಗೆ ಜಗಳ ಆಗ್ಯಾದ್ರಿ, ಗೌಡ್ರು ನಮಗೆ ಹೊರ ಬೈದು ಕಳ್ಸ್ಯಾರ್ರಿ.
ನಾವ್ ಇರಲ್ರಿ ಅಲ್ಲಿ, ನಿಮ್ ಬಲ್ಲೇ ಇರ್ತೇವ್ರಿ ಗೌಡ್ರ ಜಿತ್ತ ನಾವು.
ಹಾಂ, ಅಲ್ಲಿ ಇರಲ್ರಿ ನಾವು. ಹತ್ತಿದೆಲ್ಲ ಬೆಂಕಿ ನಮಗೆಲ್ಲ ನಿಮ್ಮ ಸಾಲಾಗಿ. ಗೌಡ್ರ ಇಲ್ಲೇ ಯಾರು ನೋಡ್ರಿ ಗೌಡ್ರ. ನಮಸ್ಕಾರ ಗೌಡ್ರ, ಅದೇ ಅಡ್ವಾನ್ಸ್ ಹೇಳಿರಿ, ಕರ್ಕೊಂಡು ಬಂದೀವಿ ನೋಡ್ರಿ. ನಿಮ್ಮ ಅಡ್ವಾನ್ಸ್ ಕೊಟ್ಟು ಇವತ್ತು ಕ್ಲಿಯರ್ ಮಾಡಿ ಹೋತ್ರಿ.
ಹಾ, ಇಲ್ಲೇನ್ ಬೇಡ, ಅಲ್ಲೇ ಮ್ಯಾನೇಜರ್ ಅಲ್ಲೇ ನಡ್ರಿ.
ಆಯ್ತು ಆಯ್ತು ಬಿಡ್ರಿ, ಅಲ್ಲೇ ನಡ್ರಿ. ಆ ಮ್ಯಾನೇಜರ್ ಕಡೆ ಬಗೆಹರ್ಸೋಣ ಬರ್ರಿ.
ಅವಂದು ಎಟ್ಟದ ಹೇಳ್ರಿ, ಅದೆಲ್ಲ ನಾ ಬಗೆಹರಿಸ್ಕೋತ ಅದೆಲ್ಲ ಲೆಕ್ಕ ಏನದ ಕೊಟ್ಟು ಅವ್ರಿಗೆ ನಾ ಒಯ್ದು ಇಟ್ಕೊಳಮಿದ್ದೀನಿ.
ಅಲ್ಲೇ ಮ್ಯಾನೇಜರ್ ಬರಕ್ ಹೋಗಿ ಬಗೆಹರಿಸ ನಡ್ದ್ ಬಿಡ್ರಿ ಅಲ್ಲೇ.
ಮ್ಯಾನೇಜರ್ ಗೌಡ್ರ ಕರ್ಕೊಂಬಂದ್ರ ಮಾಡು ಸುಳ್ಳು ಮಕ್ಕಳ್ರಿ.
ಹೌದಲ್ಲ ಇರಪ್ಪ, ಆ ಮಗನಿಗೆ ಇವತ್ತು ಲೆಕ್ಕ ತೊಂದೆ ಹಚ್ಕೊಡ್ತೀನಿಲ್ಲ ಇವತ್ತ.
ಅಟ್ಟೆ ಮಾಡಿ ಬಿಡಬೇಡ ಅವ್ರಿಗೆ.
ಬರ್ಲಿ ಬರ್ಲಿ, ಆ ಮಕ್ಕಳು ಬರ್ಲಿ ಬರ್ಲಿ.
ಹ್ಯಾಂಗೆ ಕೂತ ನೋಡು ಮಗ ಕುರ್ಚಿ ಹಾಕೊಂಡು.
ಹ್ಮ್ ಎಲ್ಲ ಆಗಿದೆ ಅವನ್ ಹಿಂದೆ ಇದು.
ಇವತ್ತು ಲೆಕ್ಕ ಕೊಟ್ಟು ಮಗನಿಗೆ ಬರೋಬರಿ ಮಾತಾಡಿ ಹೋಗೋನು.
ಬರೇ ಒಂದ್ ಚಾನ್ಸ್ ಕೊಟ್ ನೋಡಿ ಹೆಂಗ್ ಜಾಡಿಸ್ ನೋಡಿ.
ಏ ಬೇಡ ಬೇಡ, ಈಗ ರೊಕ್ಕ ಕೊಡ್ತಾನೆ ಏನು ಅನ್ಬೇಡ. ಸಂತಗೌಡ ಬಂದಾನ, ಅವ್ನಿಗೆ ರೊಕ್ಕ ಕೊಟ್ಟು ಏನು ಮಾತಾಡ್ತಾನ ಮಾತಾಡ್ತಾನ. ಹಿಂದ್ಗಡೆ ಅವಂದದ ನಮ್ಮದಲ್ಲ. ಈ ಹೋರಿ ನಿನಗೆ ಬಿಟ್ಟು ಇರಲ್ಲೇ ಅಲ್ಲ.
ಹ್ಮ್ ಅದೇ ಅವ್ರು ನಾ ಹೋಗ್ಬೇಕು, ಹೋರಿ ಹೆಂಗ್ ಬಿಡ್ತಾರ ನಾನ್ ನೋಡ್ತೀನಿ ಅದಕ್ಕೆಲ್ಲ.
ಹಾಂ ನೋಡಲ್ಲ, ಇವತ್ತಾದಲ್ಲ ಅವಂದದ ನಮ್ಮದದ.
ಹ್ಮ್
ರೊಕ್ಕ ಕೊಟ್ಟು ಮಾತಾಡೋಣ ಅವ್ರಿಗೆ.
ಹಾ ಅವೆಲ್ಲ ಅವೆಲ್ಲ ಅಂದನ ಯಾರಿಗಾರ ತಂದ್ ಇಡ್ಬೇಕಂತ ಹೇಳಿ ಯಾರಿಗ ಹೋರಿನೇ ಕರ್ಕೊಳಲ್ಲ.
ನಡಿ. ಹಾಂ ಹಾಂ, ಅದು ಮೇನ್ ಅದ.
ಹಾ ಅಟ್ ಹಚ್ಕೊಂಡ್ಬಿಟ್ಟಿನ ಹೋರಿಗೆ ಇಡ್ಲಲ್ಲ, ಮತ್ ಹೊಳ್ ನಮ್ ಬಲೆ ಬರ್ಬೇಕಾಗ್ತದ
ಹಾಂ, ಯಾರಿಗೆ ತಂದು ಇಡ್ತಾನೆ ಇರ್ಲಿ ನೋಡೋಣ. ಹ್ಞೂ ನಡಿ. ಹ್ಞೂ ಹ್ಞೂ ನಡಿ ನೋಡೋಣ.
ನಮಸ್ಕಾರ ರೀ ಸಂತಗೌಡ್ರ.
ನಮಸ್ಕಾರ ರೀ.
ಏನು
ಏನ್ರಿ ಮಲ್ಲಪ್ಪನ ಗದ್ಲ?
ಅದೇ ನೀವು ಬಗೆಹರಿಸ್ಲಿಕ್ಕೆ ಬಂದ್ರಿ, ನಿಮ್ಗೆ ಗೊತ್ತೇ ಅದಲ್ರಿ ಅದು.
ಅದು ಎಟ್ಟದ ನೋಡ್ರಿ, ಮತ್ತೆ ಅವ್ರದ್ದು ಬಗೆಹರಿಸ್ಬಿಡ್ತಾ.
ಅದೇ ಮೊನ್ನೆ ಹೇಳಿದ್ರಿ ಮೂವತ್ತು ಸಾವಿರ ರೂಪಾಯಿ ಏನೋ ಉಳ್ದರಿ.
ಹ್ಮ್
ಏ ಕಸು, ಅದು ಏನದ ಬಗೆಹರಿಸ್ಬಿಡು, ನಾ ಊರಾಗ ಹೋಗಿ ಬರ್ತೀನಿ.
ಆಯ್ತು ಆಯ್ತು ಹೇಳ್ರಿ ಗೌಡ್ರ, ಈ ಮಗನ ಸೊಕ್ಕೆ ಬಾಳದ್ರಿ, ಇವನಿಗೆಲ್ಲ ಬಗೆಹರಿಸಿ ಹಚ್ಕೊಡ್ತೀನಿ, ಹೋರಿ ಊರಾಗ ಹೋಗ್ಬರ್ರಿ.
ಜಗಳ ಗಿಡ ಮಾಡ್ಬೇಡ್ರಿ, ಬಗೆಹರಿಸಿ ಕಳಿಸ್ಬಿಡ್ರಿ.
ನೋಡು ಮಗ, ಮ್ಯಾನೇಜರ್ ಮಗ ಪಿಗ ಹೆಂಗೆ ಮಾತಾಡ್ಲಕತ್ತಾನ.
ಅವ ಮಗ ಪಿಗ ಅಂದನಲ್ಲ, ನಾವು ರೊಕ್ಕ ಕೊಟ್ಟು ಅವ ಮಗ ಪಿಗ ಅಟ್ಟೆ ಯಾಕ, ನಾವು ಮಗನ ಅಂದ್ ಹೋಗೋಣ ಅವನಿಗೆ.
ಹ್ಞೂ ಹ್ಞೂ ಅಟ್ಟೆ ಮಾಡೋಣಗಪ್ಪ.
ಹಾ, ಬಿಡನ್ ಬೇಡ, ಯಾಕ ನಮ್ ರೊಕ್ಕ ರೊಕ್ಕ ಏನ್ ಪುಕ್ಸೆಟ್ ಅದಾವನು?
ಹ್ಞೂ ಗೌಡ್ರ ನೋಡಲ್ಲ ಹೆಂಗೆ ಮಾತಾಡ್ತಾನ, ಏನು ಪುಗ್ಸರ್ ದುಡ್ಸ್ಕೊಂಡಾನ ಆ ನಮ್ಮನೆ ಮಾತಾಡ್ಲತ್ತಾನ.
ಮನ ರೋಗ ರೋಗ ದುಡ್ದಿದೇವು ಕೊಟ್ರ ಏನ್ ಪುಕ್ಸೆಟ್ ಕೊಡ್ತಾರ ಇವ್ರು? ಆ ಸಾವ್ಕಾರಂದ ಏನಿಲ್ಲ, ಇವಂದೇ ಬಾಳ ಅದ.
ಹಾಂ ಇವಂದೇ ನಡೆದ ತಗೋ.
ಹಾ, ಇವನ್ ಇವಂದಿಂದೇ ಬಿಟ್ಟು ಹೋಗಿದೇವ್ ನಾವ್ ಇಲ್ಲಿ.
ಆ ಆ ಆ ಬೀರನ್ ಹೆಂಡತಿ ತಂದು ಇಡ್ಬೇಕತ್ತ ನಾವು.
ಹಿಂಗದ ಇಲ್ಲಿ.
ಹ್ಞೂ ಅದು ಬೇರೆ ನಡೆದ.
ಹಾ,
ಓ ಸಂತ ಗೌಡ್ರ ಬಗೆಹರಿಸಿರ ಒಂದು
ತೆಗಿ ರೊಕ್ಕ ತಾರೋ ಬುಕ್ಕ.
ತೆಗದೀನಿ ರೊಕ್ಕ, ತಗೋರಿ ನಿಮ್ಮ ಲೆಕ್ಕ.
ಎಟ್ಟದ ಇವ್ನ ಸೊಕ್ಕ ಕೊಡ್ರಿ ಅವ್ನ ರೊಕ್ಕ.
ಬಿಡ್ರಿ ಗೌಡ್ರ.
ಕೊಟ್ಟಿನಲ್ಲ ಮಲ್ಲಪ್ಪ, ಬಗೆಹರಿಸಿ ಬಿಟ್ಟಿನಿ.
ಹಾಂ ಭಾಳ ಭಾಳ ಮಾತಾಡ್ರಿ ಅವ್ರು ನಮಗ. ಅನ್ಸ್ಕೋರಿ.
ಕಮ್ಮತ್ ಅದಾವ ನೋಡ್ರಿ, ಮತ್ತೆ ಏನ್ರ ಕಮ್ಮಿ ಇದ್ರ ಹೇಳ್ರಿ ನಮಗ.
ಹಾಂ
ಇಲ್ಲ ಬರೋಬರ ಹೇಳು, ಮೂವತ್ತು ಸಾವಿರ ಹೇಳಿಲ್ಲ ಅವ್ನಿಗೆ ಲೆಕ್ಕ ಎಲ್ಲ ಗೌಡ್ರಿಗೆ.
ನಾವೇನ್ ಮುಣುಗಿಸ್ಕೊಂಡ್ ಹೋಗ್ತಿದ್ದೇವೇನ್ರಿ?
ನೋಡ್ರಿ ಮೂವತ್ತು ಸಾವಿರ ಕರೆಕ್ಟ್ ಆಗಿಲ್ಲ ಎಣಸ್ಕೋರಿ. ಗೌಡ್ರಿಗೆ ಹೇಳಿ ಮೂವತ್ತು ಸಾವಿರ ರೂಪಾಯಿ ಎಣಸ್ಕೊಂಡೆ ತರಕ್ ಹಚ್ಚಿದ್ ನಾ ಅವ್ರಿಗೆ.
ಏಯ್, ಅವನಿಗೆ ಯಾಕ್ರಿ ಹಾಕ್ತಿ? ಏನೋ ಮ್ಯಾನೇಜರ.
ಏ ಬಾಲಿ
ಏ ಸರಿ, ದುಡಿಯೋರು ಅಂದ್ರೆ ಏನ್ ಕಿಮ್ಮತ್ತಿಲ್ಲ ಅನ್ಸಿದೆ ನಿನಗ? ಆ ಈ ಹೊಲ್ದಾಗಾದ್ರೂ ದುಡಿಯೋರೆ, ಮುಂದಿನ ಹೊಲ್ದಾಗಾದ್ರೂ ದುಡಿಯೋರೆ.
ಏನು ಮಾಡಲ್ಲ ಎಣ್ಸಿದು.
ದುಡಿಯೋರ್ಗೆ ಯಾರಾದ್ರೂ ರೊಕ್ಕ ಕೊಡ್ತಾರ, ಯಾರಾದ್ರೂ ದುಡ್ಲಕ್ಕೆ ಇಟ್ಕೋತಾರ. ಅವ್ರನ್ನ ತಂದಿಡ್ತೀನಿ, ಇವ್ರ ತಂದಿಡ್ತೀನಿ ಅಂತ ಹೇಳಿ ಕಿಸಿನ ಸುಳ್ಳು ನಿಮಿಸಿ ಹೊರಸಿ ಇಲ್ಲಿ ಕಳ್ಸೋ ಸರಿ ಅಲ್ಲಿದು. ಏ ಮ್ಯಾನೇಜರ, ಮೋಸ ಮಾಡಿ ಈ ಜಾಗದಂದು ನಮ್ಮನ್ನ ಕಳ್ಸಾಕತ್ತಿ, ಮತ್ತೆ ಈ ಜಾಗಕ್ಕೆ ಯಾರನ್ನ ತಂದಿಡ್ತಿ ನಾನು ನೋಡ್ತೀನಿ.
ಏ ಇರ್ಲಿ ಬಾರ,
ಏ ಸರಿ, ನನ್ನ ಬಿಟ್ಟು ಆ ಹೋರಿ ಯಾರನ್ನಾರ ಬಿಡುಗೋಡ್ ತಂದ್ರ ನಾವು ಈ ಜಗತ್ತಿನಾಗ ಎಲ್ಲಿ ಯಾವ ಮಾಲಕನ ಬಲಿ ದುಡದೇ ಬಿಡ್ತೀನಿ ನಾ.
ಏನ್ ಬೆದರ್ತದ ಹೆಂಗ್ಸಿದು? ಏ ಮತ್ತೆ ನಾಲ್ಕು ದಿನ ಕರ್ಸ್ಕೋತಾರ ಬಾರು, ನಮ್ ಗ್ಯಾರಂಟಿ ಅದಲ್ಲ ಅದು. ನೀ ಯಾಕೆ ಟೆನ್ಷನ್ ತೊಗೊಂಡಿದಿ? ಇವ್ರು ಮೂವತ್ತು ಅರವತ್ತು ಕೊಟ್ಟು ಕರ್ಸ್ಕೋಬೇಕ್ರ ಮಗ, ಹಂಗ ಮಾಡೋರು ಬಾ.
ಹುಷಾರ್.
ಹಾ
ಆಯ್ತಾಯ್ತು ಹೋರಿ ಹೋರಿ ಹೋರಿ, ನಾ ಬೀರಪ್ಪನ ಹೆಂಡತಿ ತಂದು ಇಡ್ತೀನಿ ಹೋರಿ, ನಾ ಬರೋಬ್ಬರಿ. ಏ ಇರಪ್ಪ, ನಿಮ್ಮ ಬೀರಪ್ಪನ ಹೆಂಡತಿ ತಂದು ಇಡೋನೋ ಇಲ್ಲೇ.
ಏನ್ ಸೊಕ್ಕ ರೀ ನಮ್ಮ ಮಗಳದ್ರಿ?
ಏ ಮ್ಯಾನೇಜರ, ಬೀರಪ್ಪನ ಹೆಂಡತಿ ಗಟ್ಟೆ ಅಲ್ಲ, ಬೀರಪ್ಪನ ಹೆಂಡತಿ ಅಪ್ಪಗನ್ ತಂದಿಟ್ಕೋ. ಆದ್ರ ಹೋರಿ ಯಾರಿಗೆ ಕರ್ಕೋತದ ಅನ್ನೋದು ನಾ ನೋಡ್ತೀನಿ. ಇನ್ನು ಮೇಲೆ ಅದು ನಂದೋ ನಿಂದೋ. ಹ್ಮ್.
ಓ ಹೆಣ್ಮಕ್ಳು ಎರಡು ಸೊಕ್ಕದ್ರಿ ಈಕಿಂದು, ಬರಾಬರಿ ಮಾಡ್ರಿ ಬಿಡಿಸಿವ್ರಿ ರೀ.
ಅಲ್ಲಪ್ಪ ನಾನು ನಡೀಲಿ, ನಾನು ನಿಮ್ಮ ಗಬಾಳ ತೊಗೊಂಡು ಬಂದ್ಬಿಡ್ರಿ ನೀವು.
ಆಯ್ತು ಆಯ್ತು ರೀ ಗೌಡ್ರ, ಬರ್ತೇವೆ ನೋಡ್ರಿ.
ನಾ ಇರ್ಲೇನ್ರಿ ಗೌಡ್ರ ಅವ್ರ ಸಂಗಟ ಇಲ್ಲೇ.
ನಿಂದೇನದ ಮಗನ ಕೆಲಸ, ಅವ್ರು ತರೋರು ತರ್ತಾರ, ನೀ ನನ್ನ ಜೋಡಿ ಬಂದಿದ್ದಲ್ಲ. ಹಾಂ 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 ಹಿಂಗ ಆಯ್ತಾಯ್ತು ಇರು.
ಆಯ್ತು ಆಯ್ತು ನಡಿ, ಆಯ್ತಾಯ್ತು ಗಬಾಳ ಕಟ್ಕೊಂಡು ಕಟ್ಕೊಂಡು ಹೋಗ್ಬಿಡೋನು. ಏ ನಡಿ, ನಾನು ಕೈ ಕೈ ಕಟ್ರಿ, ಗಬಾಳ ಕಟ್ರಿ. ಈ ಮಗ ಸುಮ್ಮನೆ ಉಳ್ಕೊಂಡಲ್ಲ, ಅವೆಲ್ಲ ಗಬಾಳ ತಂದು ಹೊರಗಿಡ್ತಾವ ಒಯ್ಯನ್ರಿ. ಹಾಂ ಹ್ಞೂ
ಹಾ ನೀ ಹೋಗು. ಅಲ್ಲ ಹೊಟ್ಟೆ ಹೋರಿ ಮೇವನೇ ತಿಂದಿಲ್ಲ ನೋಡು. ಯಾವ ಯಾವಾಗ ಹೋಗ್ದಾರೋ ಏನು ಸುದ್ದು ನೋಡ್ಗ, ಎಲ್ಲ ಹ್ಯಾಂಗಾಗ್ಯದ ಹೋರಿ ಎಟ್ಟಗ.
ಏನೆಲ್ಲ ಇರೇನು ಒಟ್ಟು ನಿಂಗೆ ಭಾಳ ಹಸು ಬಂದವ ನೋಡಿ, ಇಟ್ಟು ನಾವು ಹಾಕಿದ ಹಂಗೆ ಬಿದ್ದದ.
ಈ ಸದ್ ನಾವು ಹೋತೇವ್ ನೋಡು, ಈ ಹೋರಿ ಮೇವು ಬಿಟ್ಟದ ನೀರು ಬಿಟ್ಟದ ಆಯ್ತು. ಈ ಸದ್ ನಮಗೆ ಕರ್ಲಿಕ್ಕೆ ಬರ್ತಾರ ಅವ್ರು, ಹೊಳ್ಳಿ ಕರ ಎಷ್ಟೊತ್ತಿದ್ರು ನಮಗೆ ಕರೆಸ್ತಾರ ಅವ್ರು ನೋಡಕತ್ತೀನಿ.
ಹೌದು ನೋಡಿಗೆ ಹ್ಯಾಂಗ ಒಟ್ಟು ಕುಂಟಿ ಬಿಡ್ಕ ಹಾಕೊಂಡ್ ಕೂತು ನೋಡಿ, ನಾವು ರೇಟ್ ಬಿದ್ದದ ಜರ ಬಿ ತಿಂದಿಲ್ಲ ಪಾಪ. ನೋಡು ಕೂತಲ್ಲೇ ಕೂತ್ ಬಿಟ್ಟದ ನೋಡಿ. ನೀ ಬಿಟ್ಟು ಹೋಗ್ಬೇಡ, ಹ್ಯಾಂಗ
ನೀವು ಹೊಟ್ಟೆ ಚಿಂತೆ ಮಾಡಬೇಡ, ಎಷ್ಟೊತ್ತಿದ್ರು ಮತ್ತೆ ಈ ಮಾಲಕ್ ನನಗೆ ಕರ್ಸೇ ಕರೆಸ್ತಾನ. ನಾ ಬಂದು ಮತ್ತೆ ನಿನ್ನ ವ್ಯವಸ್ಥೆ ಮಾಡೇ ಮಾಡ್ತೀನಿ. ಏ ಬಾರ ನಿನ್ನ ಬಾ, ಏನು ಸುಧಾರಿಸ್ತಿ?
ಬಂದ್
ನಿನಗೊಂದು ಕಳ್ಸೋದೇನೋ ಇದು ಮಾಡೋದ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ ಬರೋ ನಿನ್ನ.
ಬಂದ್ ತಡಿ, ಹಿಂಗ್ಯಾಕೆ ಮಾಡ್ತಿ? ಒಂದು ಪಿಸಿನೂ ಹಿಡ್ಲಿಕ್ಕೆ ತಯಾರಿಲ್ಲ, ಎಲ್ಲ ನನಗೆ ಹೊರಸ್ಲಕ್ಕ ಹಚ್ಚಲಾಕತ್ತಿದಿ.
ಬಾ,
ಒಂದೊಂದು ಒಂದೊಂದು ಐದು ಇಟ್ಟು ಬರ್ಬೇಕು ನಾ ಈಗ.
ಆಗ್ಬೇಕು ನಿನಗೆ ಹಿಂಗೆ ಆಗ್ಬೇಕು.
ಏನ್ ನಾ ಮಾಡಿದ, ನೀ ಮಾಡಿದಿದು?
ಹಾ ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ನೀನು ಕೂತಿಲ್ಲ ನನ್ನ ಮುಂಗಾಯಿಗೆ ಹೊಡ್ಲಿ ಬಾಯಾಗ ಬಾ ಇಳುದು.
ಹಾಂ, ಅದಕ್ಕೆ ಮುಂದಿದ್ದು ನೋಡು ಗುದ್ದಲಾಕ.
ಹಾ
ನಡಿ, ಶಾಣೆ ಐತಿ ನೋಡೋದು, ಹುರಿ ಹ್ಯಾಂಗೆ ಕೂತದ ಚಿಂತ್ಯಾಗ. ನೀ ಬಿಟ್ಟು ಹೊಂಟಿದ್ದೆ ಅದನ್ನ ಚಿಂತೆ ಅದ ಅದಕ್ಕೆ. ನೋಡೋದಕ್ಕೆ ಒಂದ್ಸರ ಏನಾರ ಮಾತಾಡು.
ನನ್ನ ಬಾಯಾಗ ಮಣ್ಣು ಹೋರಿಗೆ ಚಿಂತೆ ಅದ, ನಿನಗ ಚಿಂತೆ ಇಲ್ಲಲ್ಲ ನಂದು. ಮೇವ ನೀರ ಮಾಡಿದಕ ನಾ ಬಿಟ್ಟು ಹೋಗೋಣ ಆಡ್ ಚಿಂತೆ ಕೂತದ. ನೀ ನಾ ಎಷ್ಟ್ ದಿನ ತವ್ರ ಮನೆಗೆ ಹೋದ್ರ ಜರ ಚಿಂತೆ ಮಾಡ್ತಿ, ತಿಂದು ಗಂಡ್ರ ಗುಳಿ ಹಂಗ್ ತಿರ್ಗಾಡ್ತಿ.
ಚಿಂತೆ ಮಾಡ್ಲಾರ ನೀನು ಕರ್ಕೊಂಡು ಬರ್ತಾ, ಹಿಂಗ್ಯಾಕೆ ಮಾತಾಡ್ತಿ ಅರೇಣು?
ಹೋಗ ನಿನ್ನ ಮಂಗ್ಯಾನ ಮಾರಿದ, ಹಳ ಮಂಗ್ಯಾನ ಮಾರಿದ.
ಹ್ಞೂ ಇರ್ಲಿ ನಡಿ, ಬೈಯೋದೇ ಐತಲ್ಲ, ನಡಿ
ಬರೇ ಅದೇ ಇಳಿದು ಇಳಿದು ಮಾತಾಡ್ತೀನಿ, ಇಳಿ ತಳದ.
ನಡಿ. ಹಂಗ್ಯಾಕೆ ಸಿಟ್ಟಿಗೆ ಬರ್ತಾಳಕಿ?
ನನಗೆ ಎಲ್ಲಾರು ಒಯ್ದು ಕೊಂದಿಗಿಂದ ಹೋಗಿಲ್ಲ ನನಗೆ ನನಗ.
ನೋಡ ಹುರಿ ಮಾರಿ ಹಂಗೆ ಮಾಡ್ಯದ. ಅಲ್ಲಿ ಇಟ್ಟಿ ನೋಡು ಚೀಲ ಒಯ್ದು.
ಇರ್ಲಿ ಬಿಡು, ಯಾಕಿರ್ಲ ಬಾ.
ಹ್ಞೂ
ಇದು ಮನಿ, ಇದು ಪತ್ರ ಸಡ.
ಹ್ಞೂ ಇದೆ ನೋಡು ಪತ್ರ ಶೆಡ್ಡ.
ಅಯ್ಯೋ ಎಂಥ ಆರ್ ಸಿ ಮನಿ ಬಿಟ್ಟು ಕಿಸಿಂದ ಇಂತಲ್ಲಿರೋದು.
ಮತ್ತೇನು ಮತ್ತೆ ಟೈಮ್ ಬಂದಂಗೆ ಹೋಗ್ಬೇಕಲ್ಲ.
ನನ್ನ ಕೈಲಿ ಇಲ್ಲಿ ಸತ್ರ ಆಗಲ್ಲ, ಇಂಥ ಬಿಸಿಲಾಗ ಇಂಥ ಪತ್ರ ಸಣ್ಣ ಕೇಸ್ ಕಲಕಾಗಲ್ಲ. ನಾ ಹೋಗ್ತೀನಪ್ಪ ಹೊಳ್ಳಿ.
ಹ್ಞೂ
ಶಿವ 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 ಶಿವ
ಇದು ಏನು ಬಿಸಿಲ ಏನು ಸುದ್ದಿ, ಏನು ಗಂಡನ ಬೆನ್ನ ಹತ್ತಿ ಏನು ಇಂಥ ಪರಿಸ್ಥಿತಿ ಬರ್ತೇವ ಇಲ್ಲಿ.
ಇಟ್ಟಕ್ಕೆ ಮೀರ್ತೇನು ನಿಮಗೆ ಚೀಲ ಹೊತ್ಕೊಂಡು ಬಂದವನ.
ಬಂದ್ರೆ ನಿನ್ ಸಂಸಾರ ಅಲ್ಲ, ನಮ್ಮ ಸಂಸಾರ ಕಲೆ ತಂದಿದೇನು
ಹಾಂ ಚಲೋ ಮಾಡಿದವ ನೀ ಬಂದು.
ಅಲ್ಲ, ನನ್ನ ಕೈಲೇನು ಇಲ್ಲಿ ಇರೋದಾಗಲ್ಲ. ನಡಿ ನಾವು ಬೆಂಗ್ಳೂರ್ಗೆ ಹೋಗೋಣ.
ನೋಡುವ.
ನಿನ್ ಗಂಡ ನಿನ್ನ ಇಷ್ಟ.
ನೀ ಬರ್ತೀರಾ ಬಾ, ಬರ್ಲಿಲ್ಲ ಅಂದ್ರ ದುಡಿ ಇಲ್ಲೇ.
ಮತ್ತು ಅಡ್ವಾನ್ಸ್ ತೊಗೊಂಡಿದ್ದೆ ಹ್ಯಾಂಗೆ ಮಾಡದ?
ಅಡ್ವಾನ್ಸ್ ತೊಗೊಂಡು ನೀ ಒಬ್ಬನೇ ಇರು. ಹೊಳ್ಳಿ ಆ ಹೋರಿ ಅವ್ರು ಕರೆದ್ರಂದ್ರ ಅಲ್ಲಿ ಅಲ್ಲೇ ದುಡಿಯಾಕಿ ನಾ. ದುಡಿದ್ರ ಹೋರಿ ಬೆಲೆ ದುಡಿಯಾಕಿ.
ಇಂತಲ್ಲಿ ಒಲ್ಲೆ ನೀ ಒಟ್ಟ
ಹಾ ಹಾ ನೀಗ್ಲಾರ ಮಾತ.
ಏ ಇಂಥ ಏನು ಬಿಟ್ಟು
ನೋಡ್ದಿ ಲಕ್ಕಪ್ಪ ಹ್ಯಾಂಗೆ ಮಾತಾಡ್ತಾರ ನೋಡು.
ಹೊಟ್ಟೆ ಹೋರಿ ಬಿಟ್ಟಿರೋದು ಆಗಲ್ಲ ನನಗ. ಈಗ ಹೋರಿ ಕೂಳ ನೀರ ಬಿಟ್ಟದ, ಇನ್ನು ನಾ ಬಿಡ್ತಾ.
ಏನು ಬಿಡ್ರವ ನಾಲ್ಕೈದು ಹೋಗಿ ಬರ್ತಾ ಇಲ್ಲಿ ಭಾಳ ಬಿಸಿಲದ.
ಆಕೆ ಎಲ್ಲ ಸೀಟ್ಯಾಗಿದ್ದು ಬಂದಾಳ, ಇಂತಲ್ಲಿ ತಂದಿಟ್ರ ಆಕಿ ಏನ್ ಆಗ್ಲಿಕ್ಕಿಲ್ಲ ಹೇಳಿ ನೋಡೋನು. ನಾಲ್ಕು ದಿನ ಕರ್ಕೊಂಡ್ ಬಂದೆವು, ಚಂದಾಗಿ ಆಕಿಗೆ ಏನ ವ್ಯವಸ್ಥೆ ಮಾಡ್ಲಿಲ್ಲ, ಉಣಿಸ್ಲಿಲ್ಲ, ತಿನ್ನಿಸ್ಲಿಲ್ಲ, ಇದೇ ಆಯ್ತು. ಅಲ್ಲೊಂದ್ ತೀಟ್ ಇಲ್ಲಿಂದ ಇಟ್ಟು ತಿರುಗ ತಗೊಂಡ್ ತಿರ್ಗಾಡದೆ. ಇನ್ನೊಂದ್ ಬಾ ಅಂದ್ರ ಬರ್ತಾಳ ಆಕಿ ನಮ್ಮ ಮನೆಗೆ.
ಈಗ ಹ್ಯಾಂಗೆ ಮಾಡಂದು ಹೇಳ ನನಗೇನು? ಆಕಿಗೆ ಆರ್ ಸಿ ಸಿ ಮನೆ ಕಟ್ಟಿಸ್ಲಿ ಆಕಿ ಕಾಲಾಗ?
ನಿನಗೆ ಇರಾಕ ಆರ್ಸಿಸ್ ಮನಿ ಇಲ್ಲ, ಆಕಿಗೆ ಎಲ್ಲಿ ಕಟ್ಟಿಸ್ತಿ? ಯಾರ್ಯಾರ ಈ ಊರ ತಲೆ ಮೇಲ ಮುಂದಿನ ಊರ ಹಗಲ ಮೇಲ ಮಾಡ್ಕೋತ ಹೊಂಟಿದೀನಿ, ಎಲ್ಲಿ ಆರ್ಸಿಸ್ ಮನಿ ಕಟ್ಟಿಸ್ತಿ?
ನೋಡ್ದಿ ಲಕ್ಕಪ್ಪ ಹ್ಯಾಂಗೆ ಮಾತಾಡ್ತಾರ ನೋಡು.
ಕಟ್ಟಸತ್ ಹೇಳಿ.
ಏ ಏನಾರು ಮಾಡ್ರಪ್ಪ ನೀವು ಗಂಡ ಅಂತ, ನಾನು ಹೋತು ಸುಮ್ಮನೆ ಇತ್ತಲ್ಲ ನಾವು ನಡೋಣ.
ಅವನು ಹೋದ, ಆಕಿನೂ ಹೋದಳು.
ಬರೇ ಒಂದ್ ತಾಸು ಬಂದವ್ರಿಗಿಟ್ಟು ಬ್ಯಾಸರಾಗಿ ಹೋತಾರ. ನಾ ಹೆಂಗ ಕಳೆದಿರ್ಬೇಕು ನಿನ್ ಕೂಡ ಜೀವನ?
ಏ ಭಾರಿ ಕಳ್ದಿದಪ್ಪ ನೀ.
ಹಾ, ಹದಿನೈದು ವರ್ಷ ಆಯ್ತು ಇದೇ ಹಣಿವಾರ ನಡ್ದದ ಹೊಟ್ಟೆ.
ಹಾಂ, ನಾ ಹ್ಯಾಂಗೆ ಜೀವನ ಮಾಡಿರ್ಬೇಕು ನೀನು ಕೈಲಿ ಹೊಡ್ಸ್ಕೊಂಡು ಬಡ್ಸ್ಕೊಂಡು ಅದು ವಿಚಾರ ಮಾಡಲ್ಲ ಏನ್ ನೀ? ಹಾಂ
ನೋಡು, ನಿನಗ್ ನಾ ಹೊಡೆಯಬೇಡ, ನಂಗೆ ನೀ ಹೊಡೆಯಬೇಡ.
ಹಾಂ,
ಆಯ್ತು, ನೀ ನಿನ್ನ ನಿಂಗೆ ಯಾರು ಹೊಡೆಯಲ್ಲ ಅವ್ರ ಬಲ್ಲಿ ಹೋಗ್ಬಿಡು, ನಾನು ಬಿಟ್ಟು ಬಿಡು, ನಾವು ಬೇಕಿರ್ತ.
ಏನು ನಾಲ್ಕೈದು ಮಾಡ್ಕೊಂಡಿನೇನು ಅವ್ರ ಬಲ್ಲಿ ಹೋಗಿ ಬಿಡುವಲ್ಲಕ್ಕ?
ಏನ್ ನನಗೇನು ಗೊತ್ತ, ನಾಲ್ಕೈದು ಮಾಡ್ಕೊಂಡ್ ಏನ್ ಎಂಟತ್ತು ಮಾಡ್ಕೊಂಡ್ ಯಾರಿಗ್ ನನ್ನ ಕಣ್ಣಿ ಇದ್ರನೇ ಈ ನಮ್ನಿ ಮಾಡ್ತೀನಿ ಮತ್ತೆ ನನ್ನ ಇಲ್ಲಾರಾಗ ಏನ್ ಮಾಡ್ತೀನಿ ಅನ್ನೋದು ಯಾರಿಗ್ ಗೊತ್ತದ?
ನೀ ಸುಮ್ಮನೆ ಒದರಾಡ್ಬೇಡ. ಇವರು ಒದ್ ಬಿಡಿಸ್ಯಾರ ನನಗೆ ದಗದ,
ನಿಗಲಪ್ಪ ನನಗ.
ಇವರು ಬಿಡಿಸ್ತಾರ ರೇಣು. ನನ್ನ ಮಾತು ಕೇಳು, ಒದರಾಡ್ಬೇಡ, ಜಗಳ ತೆಗಿಬೇಡ ಮರಾಯ್ತಿ.
ಒಂದು ಗಿಡ ಇಲ್ಲ ಮನೆ ಮುಂದ, ಒಂದ್ ಏನು ಇಲ್ಲ. ಬ್ಯಾಸಿಗೆ ದಿನ ಇಂಥ ಪತ್ರೆ ಸಡ್ನ್ಯಾಗ ಇರೋದ್ ಹ್ಯಾಂಗ
ಎ ಸಿ ಕುಂಡ್ರಸ್ಲಕ್ಕ ಹೇಳ್ತೋ ಮಾಲಕಗೆ ಹಚ್ಚಿ.
ನೋಡಿ. ಇಲ್ಲೆಲ್ಲ ಒಟ್ಟು ಕುಳ್ಳು ಬಡ್ದಾರ. ಏನು ಏನ್ ಸುದ್ದಿ? ನಾ ಇರಲ್ಲಪ್ಪ ಇಂತಲ್ಲಿ. ಏನ್ ಬೇಕಾ ಸುಡ್ಗಾಡ್ ಸೇರು.
ಏ ನನ್ನ ಮಾತಾರ ಕೇಳು.
ಇಲ್ಲ ಇಲ್ಲ, ನಾ ಇರಲ್ಲ ಹೇಳ ಇಲ್ಲಿ ನೋಡಿದು.
ಆ ಮಾಡಬೇಡ.
ಇಲ್ಲಪ್ಪ, ನಾ ಇರಲ್ಲ, ಹೋಗ ಕಡೆ.
ಏಯ್ ಇವನು ಏನು ಹುಚ್ಚದ ಹೆಂಗ್ಸಿದು. ಅವ್ರ ಗೆಳತಿ ಬಂದು ಮೋಸ ಮಾಡ್ದಳು ನನಗೆ. ಬೆಂಗಳೂರ್ದು ಬಂದು ಏನು ತಲೆಯಾಗ ತುಂಬ್ಯಾಳ ತುಂಬ್ಯಾಳ. ಈಕೆ ನನ್ನ ಜೋಡಿ ಜಗಳನ ತೆಗೆಯೋದು, ಅಲ್ಲಿನೂ ಕೆಲಸ ಬಿಡಿಸ್ದಳು, ಇಲ್ಲಿ ತಂದು ಇಡ್ಬೇಕಾದ್ರೆ ಇಲ್ಲಿನೂ ಒಲ್ಲಲಾಗತ್ತಾಳ. ಇನ್ನು ಎಲ್ಲಿ ಹೋತಾಳೋ ಏನು ಸುದ್ದಿ, ಅವನು ಸಾಕು ಮಾಡಿಟ್ಟಾಳಪ್ಪ. ಇಪ್ಪ ಇವ ಲಕ್ಕಪ್ಪ ಗೌಡ್ರಿಗೆ ಯಾಕೆ ಕರ್ಕೊಂಡು ಬಂದ?
ಬರ್ರಿ ಗೌಡ್ರಿ, ಜಗಳಾಡಕತ್ತಾರೆ ಗಂಡ ಹೆಂಡ್ತಿ ಮತ್ತೆ ಸಿಕ್ಕಂಗೆ.
ಯಾಕೆ ಕೋಮಲಪ್ಪ ಏನಾಯ್ತು?
ಏನಿಲ್ರಿ ಗೌಡ್ರಿ, ಆಕಿ ಇರ್ಲಿ ಇಲ್ಲಿ ಇರ್ಲಕ್ಕ ಒಲ್ಲತ್ತಾಳ್ರಿ.
ಮತ್ತೆ ಎಲ್ಲಿರ್ತಾಳತ್ತ?
ಆಕಿ ಆರ್ ಸಿ ಸಿ ಮನಿ ಬೇಕತ್ರಿ ನಮ್ಗೆ. ಆರ್ ಸಿ ಸಿ ಮನಿ ಇದ್ರ ಕೂಡ್ರಿ ಇರ್ತೇವೆ, ಇಲ್ಲಾಂದ್ರೆ ನಾವು ಇಲ್ಲಿಂದ ಕೆಲಸ ಬಿಟ್ಟು ಹೋತೇವು.
ದುಡಿಯೋರ್ಗೆ ಹೆಂಗಪ್ಪ ಆರ್ ಸಿ ಸಿ ಕೊಡು, ನಮ್ಮ ಕುಲರ್ ಹಚ್ಚಿ ಕೊಡು ಅಂದ್ರೆ ಹ್ಯಾಂಗ ನಡೀತದ? ಮತ್ತೆ ಎಲ್ಲಿ ಬರ್ತದ ಅಲ್ಲಿ ಹೋಗೋದಿರ್ತದ ದುಡಿಯೋದು.
ಏ ಆಗಲ್ರಿ ಗೌಡ್ರಿ ನಮ್ಮ ಕೈಲಿ. ಆಕಿ ಜಗಳ ಯಾಕಂದ್ರೆ ಆಕಿ ಇದ್ರೆ ನಾ ಇರವ. ಆಕಿ ಹೋರಿದು ಕುರಿದು ಎಲ್ಲ ವ್ಯವಸ್ಥೆ ಆಕಿನೇ ಮಾಡಾಕಿ. ನಾ ಹೊಲ್ದಂದ ಏನು ಕೆಲಸ ಅದು ಹೇಳ್ರಿ, ನಾ ಮಾಡ್ತೇನೆ ರೀ.
ಅಲ್ಲೋ ಮತ್ತೆ ಅಡ್ವಾನ್ಸ್ ತೊಗೊಳ ಮುಂದೆ ಹೇಳ್ಬೇಕು ಹಿಂಗ.
ಏ ನನಗೇನು ಕೊಡ್ರಿ, ಈ ಪತ್ರ ಮನಿ ಇದ್ದಿದ್ದು ನಿಮ್ಮದು ನಾ ನೋಡಿದೇನು ಅದೇ ಸಿಕ್ಕದ್ರಿ. ಅವರು ಗೌಡ್ರು ಜಗಳ ತೆಗಿಲಿಕತ್ತಾರ, ನಾನು ಅಡ್ವಾನ್ಸ್ ಕೊಡ್ತಾ ಅಲ್ಲಿ ಬಿಟ್ಟು ಬಾ ಅಂತೀರಿ, ಬಂದಿದ್ದೇವು ಕೆಲಸ ಬಿಟ್ಟು. ಈಗ ನಮಗೆ ಆರ್ ಸಿ ಮನಿ ಕಟ್ಟಿಸ್ಕೊಡ್ರಿ.
ಏನು ಲಕ್ಕಪ್ಪ, ದುಡಿಯೋರ್ದು ಏನ್ ಡಿಮಾಂಡು? ಆರ್ ಸಿ ಸಿ ಮನಿನೇ ಬೇಕಂತ ಹೇಳ್ತಾರ.
ನೋಡ್ರಿ ಗೌಡ್ರ, ಮಗದೇನು ಭಾರಿ ನಡೀತಿರಪ್ಪ. ಬಿಲ್ಡಿಂಗ್ ಕೊಡು, ಆರ್ ಎಸ್ ಎಸ್ ಮನೆ ಕೊಡು, ತಾಜ್ ಮಹಲ್ದಾಗ ಒಯ್ದು ಇಡ್ತೇವೆ ನೋಡಿ ಮಗನ ನಿನಗೆ.
ಏಯ್ ನೀ ಹೆಚ್ಚ ಕಡೆ ಮಾತಾಡ್ಬೇಡ, ನೀ ಏನು ಅಡ್ವಾನ್ಸ್ ಕೊಟ್ಟವ ಬಿಟ್ಟವ ಗೌಡ್ರು ಕೇಳಿ ನನಗ.
ನೋಡ್ರಿ ಗೌಡ್ರ ಹ್ಯಾಂಗೆ ಮಾತಾಡ್ತಾರೆ ನೋಡ್ರಿ.
ಏನ್ ಹೇಳದಪ್ಪ, ಅಲ್ಲಿ ಇರ್ಲಿಕ್ಕೆ ವಾಲಲಾಗತ್ತಾರ ಅವ್ರು. ಏನ್ ಆಳ್ ಬೇಕಾಗ್ಯದ ನನಗ? ಮಾತ್ ಹೇಳಿ ಏನ್ ಮಾಡದ ಅವನಿಗೆ ಅಂದು.
ರೊಕ್ಕ
ನೋಡ್ರಿ ಗೌಡ್ರ, ಒಂದೇ ಮಾತು ಹೇಳ್ತೀರಿ, ನನ್ನ ಹ್ಯಾಂತಿ ಇಲ್ಲಿ ದುಡ್ಲಿಕ್ಕ ನಾ ಕರ್ಕೊಂಡ್ ಬಂದೀನಿ, ಆಕಿ ಇದ್ರ ನಾ ಇಲ್ಲಿ ಇರವ, ಇಲ್ಲಾಂದ್ರ ನಾ ಹೋಗ್ಬಿಡವ ನೋಡ್ರಿ.
ಆಯ್ತು ಆಯ್ತು, ಅಡ್ವಾನ್ಸ್ ತೊಗೊಂಡು ರೊಕ್ಕ ಕೊಟ್ಟು ಹೋಗ್ಬಿಡ್ರಿ.
ಹಾ ಕೊಡ್ತೇವ ತೋ, ಮತ್ತೆ ಎಲ್ಲಾರು ತೆಗಿತೇವ ಅಡ್ವಾನ್ಸ ಕೊಟ್ಟು ಹೋಗ್ತೇವು.
ಇವ್ರಿಗೆ
ಹಾಂ ಹಾಂ ಕೊಟ್ಟು ಹೋಗ್ಬಿಡ್ರಿ.
ಹ್ಮ್ ಹ್ಮ್
ಇವ್ರಿಗೆ ಅಲ್ಲೇ ದುಡಿಯೋದ್ ಚಂದದ.
ಹಾಂ, ಬರೇ ಇವ್ನ ಹ್ಯಾತ್ ಬರೀ ಹೋರಿ ಹೋರಿ ಅಂತೇಳಿ ಹೋರಿ ಬೆಲ್ಲಕ್ಕೆ ಇರ್ಬೇಕಂತಾರ್ರಿ ಇವ್ನ ಹ್ಯಾತಿ.
ಹಾ ವಿಚಾರ ಮಾಡಿದಲ್ಲ, ಕರೆಕ್ಟ್ ವಿಚಾರ ಮಾಡಿದೀನಿ.
ಹಾ
ನನ್ನ ಹ್ಯಾಂತಿಗೆ ಆ ಹೋರಿಗೆ ಹೊಂದಾಣಿಕೆ ಆಗ್ಯದ, ಅಲ್ಲೇ ಒಯ್ದಿರ್ತಾನ. ಅವ್ರದೇ ಕೈ ಕಾಲು ಬೀಳೋದಾಗಲಕ್ಕ, ಅವು ಮೂವತ್ತು ಸಾವಿರ ತಂದು ಕೊಡೋದಾಗಲಕ್ಕ ನಿಮಗೆ.
ಆಯ್ತು, ನಮ್ಮ ರೊಕ್ಕ ಕೊಟ್ಟು ಹೋರಪ್ಪ ಮತ್ತೆ.
ಆಯ್ತು ಆಯ್ತು ಹೇಳ್ರಿ, ನಿಮ್ಮ ಅಡ್ವಾನ್ಸ್ ತಂದು ಕೊಡ್ತೇವೆ ನಾವು. ಅವ್ರ ಕೈ ಕಾಲು ಬೀಳೋದು ಯಾಕಾಗಲಕ್ಕ, ನಿಮ್ಮ ಅಡ್ವಾನ್ಸ್ ತಂದು ಕೊಡ್ತೇವು. ಏನು ಹೆಚ್ಚಿಂದ ಹೇಳೋರು ಆದ್ರು.
ಏ ಮಲ್ಲಪ್ಪ ಬಾರೋ, ಹೊಂಟಿ ನಿಂದ್ರೇ ಬಾಯಲ್ಲಿ ಹಂಗ್ಯಾಕೋ?
ಓ ಹೋಲ್ ಬಿಡ್ರಿ ಗೌಡ್ರ, ಸೊಕ್ಕ ಭಾಳ ಸುಳಿ ಮಗಂದು.
ಏ ಎಂತ ಆಳ್ ತಂದಿಟ್ಟು ಮಾರಾಯ ಲಕ್ಕಪ್ಪ,
ಇದು ಏನು ರೀ ಮತ್ತೆ?
ಕೈಲಿ ರೊಕ್ಕನೂ ಹೋದು ಆಳ್ನು ಹೋಯ್ತು.
ರೊಕ್ಕ ಇಸ್ಕೊಳ್ಳೋಣ ಹೇಳ್ರಿ, ಎಲ್ಲಿ ಹೋತಾನ್ರಿ ಆ ಮಗ?
ಏನೋ ಇರಪ್ಪ, ಹೋರಿ ಮೇವನು ತಿನ್ನಲಾಗ್ಯದ, ಏನು ತಿನ್ನಲಾಗ್ಯದ.
ಅವ್ರು ಬಿಟ್ಟು ಹೋದ ಹೋರಿ ಮೇವೇ ತಿನ್ಲಾಗ್ಯದ್ರಿ.
ಹಿಂಗಾದ್ರೆ ಹೆಂಗೋ ಇರಪ್ಪ, ಗೌಡ್ರು ನನಗೆ ಹೆಂಗ್ ಬಿಡ್ತಾರ ಏನ?
ಗೌಡ್ರು ಬಂದ್ರು ನೀವೇ ಕೇಳ್ರಿ.
ಅವ್ರು ಹೋಗಿ ಮೂರ್ ದಿವ್ಸ ಆಯ್ತು, ಹೋರಿಗೆ ಮೇವು ಇಲ್ಲ ನೀರಿಲ್ಲ, ಹ್ಯಾಂಗ ಹೋಯ್ದು?
ಗೌಡ್ರ ನೋಡ್ರಿ, ಸ್ವಚ್ಛಲ ಸುಳಿ ಮ್ಯಾಗ ಹೋಗ್ಯಾನ್ರಿ. ನಾ ಬೀರು ನೆಣತಿಗೆ ತಂದು ಇಡ್ತಾರಿ, ನೀವೇನು ಟೆನ್ಷನ್ ತಗೋಬೇಡ್ರಿ.
ಆಕಿಗ್ ಬಾಳ ಹಚ್ಕೊಂಡಿತ್ತು ಹೋರಿ, ಈಕಿಗೆ ಕರ್ಕೊಂಬಂದ್ರ ಹೋರಿ ಮೇವ ನೀರ ತಿನ್ನಲ್ಲ ಮರ.
ಏನ್ ಮಾಡೋದ್ರಿ ಗೌಡ್ರ, ಇವ್ರ ತಮ್ಮನ ಕಾಲಾಗ ಐತ್ರಿ, ಬಿರಿಯಾನಿ ಕಾಲಾಗ.
ಬೀರೇನ್ ಕಾಲಾಗರ ಆಗಲಕ್ಕು ಈರೇನ್ ಕಾಲಾಗರ ಆಗಲಕ್ಕು ಮೊದಲ ಹೋರಿ ವ್ಯವಸ್ಥೆ ಮಾಡ್ರ ಹೊಸ್ಸುಳೆ ಮಕ್ಕಳೇ.
ಏನ್ರಿ ಮ್ಯಾನೇಜರ, ಗೌಡ್ರು ಬೈಲಿಗತ್ತಾರ ನನಗೆ ಹುಸ್ಸುಳಿ ಮಕ್ಳ ಅಂತ ಹೇಳ್ರಿ.
ಈರಣ್ಣ, ನಿನ್ ಒಬ್ಬನಿಗೆ ಎಲ್ಲಿ ಬೈತಾರ ಮರೆ, ನನಗ ಬೈದಿಲ್ಲ.
ಅವಂದು ಹೋರಿ ಮೇಲೆ ಜೀವಾರ ಬೈಯವ್ರಿ ನಮಗ.
ಏ ಬಯಲಕ್ಕ ಬಿಡಲಕ್ಕ ಹೋ ಈರಣ್ಣ, ಖರೆ ಅವರು ಹೋರಿ ಮ್ಯಾಗ ಭಾಳ ಜೀವರ ಗೌಡ್ರು. ಖರೆ ಅದ್ರಲ್ಲಿ ಹೋರಿ ಏನ್ರಿ ಅವರು ತಿತ್ತಂದ್ರೆ ಅವ್ರು ಊಟ ಮಾಡ್ತಾರ ಗೌಡ್ರು. ನಡಿಯ ಮೊದಲ ಬೀರೆ ಇಲ್ಲೇ ನೋಡೋನು, ಸ್ವಲ್ಪ ಬೀರೆ ತರ ತಂದ್ ಕಿಶನ್ ಇಡ ನೋಡೋಣ ಹೊಳ್ಳೆ ಅವನಿಗೆ. ಇರೋಣ ನೋಡ, ಮೂವತ್ತು ಸಾವಿರಕ್ಕೆ ಅವನಿಗೆ ಇಟ್ಟಿದ್ದೆ, ಅಡ್ವಾನ್ಸ್ ಕೋಟಿಗೆ ಇಟ್ಟಿದ್ದೇವಿ. ಮೂವತ್ತಕ್ಕೆ ಅರವತ್ತು ಹೋಗಲಕ್ಕ. ಮೊದಲ ಗೌಡ್ರು ಇಲ್ಲ ಅಂದ್ರೆ ನಮ್ಗೆ ತೋತಾರ ನಂಬರ್ ಮ್ಯಾಗ ಗೌಡ್ರು. ಆ ಎಲ್ಲೇನೋ ಮಲ್ಲಪ್ಪ ಅವನಿಗೆ ಹುಡ್ಕ್ಯಾಡ್ಕೊಂತಾರ ಬಾ, ನಾವು ಹೋಗಿ
ಮಾ ಬೀರ್ನು ಗತಿ ರೀ.
ಇವ್ರು ಹೊಯ್ಕೋತ್ ಹೋಗಲಕ್ಕ ಹೋ ಮರ, ನಾವು ಮೆಟ್ರಿಯಲ್ ಹೊಡ್ಸೋಲಿದ್ದೆ ಗೌಡ್ರ ಕೈಲಿ.
ನಿಮ್ದ್ ನೀವೇ ಹಾಕಿಡ್ತೀರಿ ಏನ್ ಹೋರಿ ವ್ಯವಸ್ಥೆ ಮಾಡ್ತೀರಾ ಹುಚ್ಚುಕೊಟ್ಟಗಳ?
ಆಯ್ತು ಆಯ್ತು ಹೇಳ್ರಿ ಗೌಡ್ರ, ನಮ್ಮ ಮಲ್ಲಪ್ಪ ಎಲ್ಲಿ ಅದ ನೋಡು, ಅಲ್ಲಿ ಹುಡ್ಕ್ಯಾಡ್ಕೊಂಡ್ ಬರ್ತೇನ್ರಿ. ನಾ ಬೇರೆ ಹೆಂಡತಿ ತಂದು ಇಡ್ಬೇಕಂತ ಮಾಡಿದ, ಮತ್ತ ಗೌಡ್ರು ಇಲ್ಲಿ ಮತ್ತ ಅಲ್ಲಿ ಅವರಿಗೆ ತೊಂಬಲ್ಲ, ಮಲ್ಲಪ್ಪಗೆ ತೊಂಬಲ್ಲಗತ್ತ ಗೌಡ. ಏನಪ್ಪ ಇದನ್ನು ಹೋರಿ ನೋಡ, ಮಲ್ಲಪ್ಪನ ಹೆಂಡತಿಗಂದ್ರ ಭಾಳ ಹಚ್ಕೊಂಡದ. ಮಲ್ಲಪ್ಪನ ಹೆಂಡತಿ ಮೇವ್ ಹಾಕಿದ್ರೆ ಹಾಕ್ತಾ ಆಗ್ತದ. ನಾ ಬೇರೆ ಹೆಂಡತಿ ತರಬೇಕಂತ ನಾ ಮಾಡಿದ್ದ ಎಲ್ಲ ಬಿಟ್ಟು ಎಲ್ಲ ಅಡ್ತರಿ ಆಗಿ ಹೋಯ್ತು ಗೌಡ್ರ. ಆಯ್ತು ಆಯ್ತು ಹೇಳ್ರಿ ಗೌಡ್ರ, ನಾ ಮಲ್ಲಪ್ಪ ಎಲ್ಲಿದ್ರಿ ಬಿ ಹುಡ್ಕ್ಯಾಡ್ಕೊಂಡ್ ತರ್ತೇನ್ರಿ ಗೌಡ್ರ. ಆಯ್ತು ಹೇಳ್ರಿ ಗೌಡ್ರ, ತಂದೆ ತರ್ತಾರೆ ಅವನಿಗೆ.
ಹೋರಿ ಮುಂಜಾನದ ಹೋರಿ ಮೇವ ನೀರ ಮುಟ್ಟದಿಲ್ಲೋ ಇರಪ್ಪ.
ಮೇವ ನೀರ ಏನು ಮುಟ್ಟಿಲ್ರಿ ಗೌಡ್ರ.
ಏನ್ ಹೊಲಸ್ ಮಾಡಿಟ್ಟಪ್ಪ ಮ್ಯಾನೇಜರ, ಹಿಂಗಾದ್ರ ಹೋರಿ ಗತಿ ಹಂಗ?
ಆಯ್ತಾಯ್ತ್ರಿ ಗೌಡ, ಅವ ಕರ್ಕೊಂಬರಕ್ ಹೋಗೇನೆ ಅಲ್ರಿ ಅವ. ನಮಗೇನು ಸಂಬಂಧ ಇಲ್ರಿ, ಮ್ಯಾನೇಜರ್ಗೆ ಗೊತ್ತ್ರಿ.
ಆದ ಮಕ್ಕಳೇ ಮಲ್ಲಪ್ಪ ಸಿಗಲಿ ನಿಮಗೆ ಎಡಿ.
ಎಲ್ಲ ಬಿಟ್ಟು ನಮ್ಗೆ ಯಾಕೆ ಮಾರ.
ಛೇ, ಇಂಥ ಚಪ್ರಾಗ ಯಾರ ಇರ್ತಾರ? ಈಕಿ ನಂಬ್ಕೊಂಡ್ ಬಂದ್ ನಾ ಇಲ್ಲಿ ಹಾಳಾದ. ವಯಸ್ಸು ಕಾಲಕ್ಕೂ ಇರಲ್ಲ ಇಲ್ಲಿ.
ಏ ನಿಂದ್ರಲ್ಲೇ, ನಾನು ಬರ್ತೀನಿ.
ಏನ್ ಬರ್ತಿ?
ಎಲ್ಲಿ ಹೊಂಟಿ?
ನಾ ಏಸ್ ಕಾಲಕ್ಕೆ ಇರಲ್ಲವ. ನಿನ್ ಗಂಡ ನೀನೇ ಇಲ್ಲೇ ಬಿದ್ದು ಸಾಯ್ರಿ. ನನ್ ಕೈಲಿ ಇರೋದಾಗಲ್ಲ ಇಂಥ ಹಳ್ಳಿಗಿರ್ದಾಗ, ಇಂಥ ಛಪ್ರ್ಯಾಗ. ಏನೋ ಆರ್ಸಿಸ್ ಮನಿ ಕಟ್ಟರ ಅರ್ಧ ಇರ್ಬೇಕಂತ ನಾ ಬಂದಿನಿ, ಬರತ್ತ ಇಂಥ ಛಪ್ರ್ಯಾಗ ಇಟ್ಕೊಂಡ್ ಕುಂತೀರಿ.
ಹಿಂಗ್ಯಾಕ ಹೇಳಿದ ಅರ್ಥ ಮಾಡ್ಕೊಂಜಾರ.
ಇದು ಬಿಸಿಲ ಬಲ ಇದು ಏನು ಹೊರಗ್ ಬರೋದಾಗಲ್ಲ ಆಗ್ಯದ. ನನ್ ಕೈಲಿ ಸೆಟ್ ಆಗಲ್ವಾ ಇಲ್ಲಿ ಇರೋದು. ನಿನ್ ಗಂಡ ನೀವು ಕೂತ್ ಬಿಡ್ರಿ ಅಲ್ಲಿ ಛಪ್ರ್ಯಾಗ. ನಾ ಹೋಗ್ತೀನಿ ನೋಡು. ನಿನ್ ಗಂಡ ನೀವು ಒಂದ್ರಾಗ ಇರ್ರಿ.
ಯವ್ವ, ಈಕಿನೂ ಹೋದಳಲ್ಲ ಯವ್ವ.
ಏ ಏಯ್
ಏನ ಏ ಏ ಏ ಏ ಏ ಎದಕ್ಕೆ ಒದರ್ಲಾಗ್ತಿದಿ? ಸುಮ್ಮನೆ ಒದರ್ಕೋತ ಬೆನ್ ಹತ್ತೈತಲ್ಲ, ಹೋಗು ಬೀಳ್ ಹೋಗ ಅಲ್ಲಿ ಕೊಂಪ್ಯಾಗ. ಏ ಬಂದಾನ ಇಲ್ಲಿ ಮಂಗೆ ಅನ್ಕೊಂಡು ಹೆಂಗ್ ಮಾರಿತವನ್.
ಏಯ್ ಕಿಮ್ಮತ್ತಿಲ್ಲ ನಂಗೆ ಮಾತಾಡ್ಬೇಡ. ತಂದು ಕೊಟ್ಟಕರ ಬಂಡಲ್ ಇಟ್ಕೋತಿದ್ದಲ್ಲ ಬಲ್ಯಾಕ, ಅವಾಗ ಅನ್ಬೇಕಿತ್ತು ಮಂಗ್ಯಾನ ಕುಂಡ್ಯಾವ ಅಂತೇಳಿ. ಈಗ ಬತ್ತೆ ನಿನ್ ಬಾಯಿಗೆ?
ಅಲ್ಲಿ ಚಲೋ ಮನ್ಯಾಗ ಇದ್ದೇವ್ ನೆಮ್ಮದಿದಿಂದ, ನಮ್ಮನ್ನ ತಂದು ಇಲ್ಲಿ ಇಟ್ಟಿದಿ. ಮತ್ತೇನ ಅಲ್ಲಿ ಮಂಗ್ಯನ್ ಕುಂಡ ಎಲ್ಲಾರ ಮತ್ತೇನತ್ತಾರ ನಿನಗ? ಹೇಳಕತ್ತಾನ ಏನ್ ಚಂದಾಗಿ ನನಗೆ ಇಲ್ಲಿ ಹೋದ್ರು ನಮ್ ಗೆಳತಿ.
ಹೋಲ್ ಹೇಳು, ಅಕ್ಕಿ ಕಾಲಾಗೆ ಬೆಂಕಿ ಹತ್ತಿದ್ದೆಲ್ಲ. ಆಕಿ ಏನ್ ಬ ಮನ್ಯಾಗ ಬಂದ್ ಕಾಲ್ ಇಟ್ಟಳ ನೋಡು, ಅಂದ್ ದಿನದ ಗೌಡ ನಮಗ್ ಹಲ್ಲಾಗ ಹಿಡ್ದಂಗ ಮಾಡ್ಲಾಕತ್ತಿದ, ಮ್ಯಾನೇಜರ್ನು ಹಂಗೆ ಮಾಡ್ಲಾಕತ್ತಿದ. ಅದಕ್ಕೆ ಹೋಗಿ ಚಲೋ ಆಗ್ಯದ. ಈಗ ನಡಿ, ಈ ಮೂವತ್ ಸಾವಿರ.
ಹಾ ಆಯ್ತಳು, ಆಯ್ತು ಆಯ್ತು ಇರು ಒಬ್ಬನೇ ನೀನಿ.
ಏನ್ ಹೈರಾಣ ಬತ್ರಿ ಏನು ಅವ್ನಿ ಹೆಂಗಸ ಕಟ್ಕೊಂಡು ಆ ಗೆಳತಿ ಮಾತು ಕೇಳಿ ನನಗೆ ಬಿಟ್ಟು ಹೋತಾಳಂದ್ರ ಎಷ್ಟು ಜಾಬದ್ದಿದ್ದಿರ್ಬೇಕು ಈಗ ಹೆಂಗಸ. ಏಯ್ ನನ್ನ ಮಾತು ಕೇಳ, ಹಂಗ ಮಾಡಬೇಡ.
ಏ ಏ ಮಲ್ಲಪ್ಪಣ, ಗೌಡ್ರು ಆದ್ರೆ ಬಾರು. ಗೌಡ್ರು ಕರ್ಲಿತ್ತಾರ ನಡಿ ಹೋಣ.
ಏ ಆಗಲ್ಲ, ನನ್ನ ಹೆಂಡತಿ ನನಗೆ ಬಿಟ್ಟು ಹೋಗ್ಯಾಳ, ಆಕಿ ಗೆಳತಿ ಆಕಿ ಕೂಡಿ ಹೋಗ್ಯಾರ. ಈಗ ನಾವು ಅಲ್ಲಿ ದುಡಿಯಲ್ಲಪ್ಪ, ನೋನು ಪತ್ರ ಶೆಡ್ನಾಗ ಇರಲ್ಲ ತಳಿಕಿ. ಎ ಸಿ ಹಚ್ಚಿಸತ್ತೇಳ ನಿಮ್ಮ ಮಾಲಕಾಗ ಅಂದ್ರೆ ನಾನು ಹೆಂಡ್ತಿ ಇರ್ತಾಳ, ಇಲ್ಲಾಂದ್ರೆ ಇರಲ್ಲ.
ದೊಡ್ಡ ಮಿನಿಸ್ಟ್ರಿ ಮೊಮ್ಮಗಳು ನಿನ್ನ ಹೆಂಡತಿಗೆ ಎ ಸಿ ಬೇಕತ್ತ?
ಸೀದಾ ಮಾತಾಡೋ ನೀ, ಯಾಕಡೆ ಮಾತಾಡೋದು ಕಚ್ಬಿಚಿ.
ಮತ್ತ ಏನು ಎ ಸಿ ಬೇಕು ಇದು ಬೇಕು ಅಂದ್ರ?
ಏ ನಾವು ದುಡ್ಕೊಂಡೆ ತಿನ್ನಲಕ್ಕ, ನನ್ನ ಹೆಂಡತಿಗೆ ನಾ ಏನ್ ಕಮ್ಮಿ ಇಟ್ಟಿಲ್ಲ.
ಏ ಹೇ ಕಮ್ಮಿ ಇಡ್ಲಾರ ಬಿಟ್ಟಕ್ಕೆ ಇಲ್ಲಿ ತಾನೆ ನಿನ್ನ ಹೇಳಿ ನಿನಗ ಭಾರಿ ಇಟ್ಟಿದಿ.
ನೀ ಸೀದಾ ಮಾತಾಡ್ಲಕ್ಕಪ್ಪ,
ಸೀದಾನ ಮಾತಾಡ್ತೀನಿ ನೋಡ, ನಾ ಏನ್ ಮಾತಾಡೋದು ಬೇರೆ. ಸೀದಾ ಮಾತಾಡ್ಲಿಲ್ಲ ಅಂದ್ರೆ ಏನ್ ಮಾಡಂಗಿದಿ? ಒಯ್ದು ಹೆಂಡಿ ಬೆಳಿಕ್ ಹತ್ತೀನಿ ನಿನ್ ಹೆಂಡತಿಗೆ.
ಲಕ್ಕಪ್ಪ ಬಾಯಿ ತೊಳ್ಕೊಂಡು ಮಾತಾಡ. ನಾವು ಬಡವ್ರು ಇರ್ಬೇಕರೆ, ಕಿಮ್ಮತ್ತಿಲ್ಲ ನಂಗೆ ಎಲ್ಲಿ ಬದುಕಿಲ್ಲ. ನನ್ನ ಹೆಂಡತಿಗೆ ಎಷ್ಟು ಇತ್ರಾಗ ಇಟ್ಟಿನ ಗೊತ್ತದ ನಾ ಚೈನ್ಯಾಗ. ದಿನ ಒಂದ್ ಸೀರೆ ತೋತಾಳ, ದಿನ ಒಂದ್ ಡ್ರೆಸ್ ತೋತಾಳ. ಆಕಿ ಏಸಿಯಾನು ಏಸಿಯಾರ್ ಬಿಡು, ಅದಕ್ಕ ಭಾರಿ ಭಾರಿ ಇಡವಿದ್ದಾನ. ನೀ ಏನ್ ಹೇಳ್ತಿ ಹೋಗು.
ಏಯ್ ನೀ ಎಲ್ಲಾರು ಹೊಯ್ಕೋತ ಹೋಗೋ ಮಾರ, ಮೊದಲು ನಮ್ ಗೌಡ್ರು ರೊಕ್ಕ ಕೊಟ್ಟು ಹೋಗು.
ಏ ಹೇ ನಾವ್ ಯಾರು ರೊಕ್ಕ ಮಣಸ್ಕೊಳ್ಳಲ್ಲೋ ಲಕ್ಕಪ್ಪ, ನೀ ಹಿಂಗ್ಯಾಕ್ ಮಾತಾಡತ್ತಿ ಕಚ್ಬಿಚಿ. ಈಗ ನಿಮ್ಮ ಗೌಡನ್ ರೊಕ್ಕ ಬೇಕಿಲ್ಲ, ಗೌಡನ್ ರೊಕ್ಕ ತಂದು ಕೊಡ್ತಾ ಒಂದ್ ಕೆಲಸ ಮಾಡತ್ತೇಳು. ಈಗ ಯಾರ ಬಲ್ಲಿ ಅಡ್ವಾನ್ಸ್ ತೊಗೊಳತನ ಒಂದ್ ಎರಡು ದಿನ ತಾಳ್ಕೋ ಅಂತೇಳು. ಏನ್ ಕಟ್ಕೊಂಡು ಕೂತಿದ್ದೆವು ರೊಕ್ಕ, ಅಲ್ಲಿ ಜಗಳಾಡಿ ಬಂದಿದ್ದೆವು, ಅದಕ್ಕೆ ನಿಮ್ ನಿಮ್ ಗೌಡ ಅಡ್ವಾನ್ಸ್ ತೊಗೊಂಡ್ ಬಂದು ನಿಮ್ಮಲ್ಲಿ ದುಡ್ಡಿಗೆ ಇಟ್ಕೊಂಡಿದ್ದ. ನಮ್ಮ ಕೈಲಿ ಆಗಲ್ಲ ಇಲ್ಲಿ ಪತ್ರ ಶೆಡ್ನಾಗ. ಹೋಗೋ, ಏನ್ ಮಾಡ್ಕೋತಾರ ಮಾಡ್ಕೋರಿ.
ಅಲ್ಲ ಸುಳಿ ಮಗ ಎಷ್ಟ್ ಸೊಕ್ಕದ ಅವನಿಗೆ. ಇದೇ ಆಯ್ತು ಸುಳಿ ಮಗನ ಹಣೆ ಬಾರ. ಅವ್ರ ಬಲ್ಲಿ ಅಡ್ವಾನ್ಸ್ ತಂದು ಇವ್ರಿಗೆ ಕೊಡೋದು, ಇವ್ರ ಬಲ್ಲಿ ಅಡ್ವಾನ್ಸ್ ತಂದು ಅವ್ರಿಗೆ ಕೊಡೋದು. ಇವನೇ ಇದ್ರಾಗೆ ಹೋಯ್ತು ಹೋಗಿ ಒಂದು.
ಸಂತುಗೌಡನ ಬಲ್ಲಿ ಒಂದು ಅಡ್ವಾನ್ಸ್ ಒಂದು ತೊಗೊಂದನ, ಮತ್ತೆ ನಮ್ಮ ಬಲ್ಲಿ ಹೊಳ್ಳಿ ಬರ್ತಾನೋ ಏನಿಲ್ಲ ಯಾರಿಗೆ ಕುನದ ನಾವು ನೋಡವ ನೋಡಮ್ ಕೇಳಂಗ್ ಕೇಳಂಗ್ ನಡ್ರಿ ನೋಡಮ್ ನೋಡಮ್ ಹೋಗಂಗೆ ಹೋತ್ ನೋಡಮ್ ಏನು ಮಾಡೋದು ಈ ಕಡೆ ಮೇ ನಮ್ಮ ಗೌಡ್ರದೊಂದು ಕಿರಿಕಿರಿ. ಯಪ್ಪ ಅವ್ನ ಹೆಂಡತಿ ಇಲ್ಲೇ ಹೊಂಟಾಳಲ್ಲ ಮರೇ.
ಯಾಕೆ ಬಂದನ ಯವ್ವ? ಎಲ್ಲ ಇವನ್ದಿಂದ ಬೆಂಕಿ ಹತ್ತಿದ್ದು ನಮ್ಮ ಸಂಸಾರ ವಾಡ ವಾಟಾಳೆನೆ ಆಗಿ ಹೋಯ್ತು ಇವನ್ದಿಂದೆ. ಮತ್ತೆ ಯಾಕೆ ಹೊಂಟಾನ ಈ ಕಡಿ?
ಏ ಬಾಯ್ ನಿಂದ್ರಿ ಜರ. ಮ ಮಲ್ಲಪ್ಪ ಎಲ್ಲೇನ?
ಯಾಕೋ ಮ್ಯಾನೇಜರ ಅಲ್ಲಿ ಹೊಂಟ ನೋಡ್ರಿ ಮಲ್ಲಪ್ಪ. ಯಾಕ್ರಿ ಮಲ್ಲಪ್ಪಂದಿಂದ ಮತ್ತೇನ್ ಹರ್ಕತ್ ಐತ್ರಿ?
ಇದೇ ನೊಂಬರ ಹೆಂಗಸ ಹೊಡ್ಯಾರಂಗ ಮೈ ಮ್ಯಾಗೆ ಬರ್ಲಿಕತ್ತದಲ್ಲ.
ಹೋರಿ ಮೈಸಿ ಮೈಸಿ ಹೋರಿ ಹಂಗ ತಾಕತ್ ಬಂದದ ನನ್ನ ಮೈಯಾಗ. ಹಾ
ಹೋರಿ ಹಂಗ್ಯಾಕೆ ಬರ್ಲಕ್ಕ, ಹೊಂತಿನ ಹಂಗ್ಯಾಕೆ ಬರ್ಲಕ್ಕವ? ನಿನ್ನ ಗಂಡ ಎಲ್ಲ ಹೇಳವ ಮೊದಲ.
ಯಾಕೆಪ್ಪ ನನ್ ಗಂಡನಿಂದ ಏನ್ ಅಂತದ್ ಹರ್ಕತ್ ಐತಿ ನಿನಗ?
ನೋಡುವ, ಆ ಹೋರಿ ನೀವು ಯಾವಾಗ ಹೋದನ್ ಸುಟ್ಟ ಅದು ಮೇವನು ತಿಂದಿಲ್ಲ, ನೀರ್ನು ಕುಡ್ದಿಲ್ಲ.
ಹ್ಮ್
ಅದ್ರ ಕಲಾಗ ನಮ್ಮ ಗೌಡ ನಮಗ ಬೈಲಿಗತ್ತನ, ಅದಕ್ಕೆ ನಿಮ್ಗೆ ಹುಡುಕಾಡ್ಕೋತ ಬಂದೀನಿ, ನೀವು ನಡ್ರಿ ಮೊದಲ.
ಅಲ್ಲೋ ಮ್ಯಾನೇಜರ, ನಾ ಬರಾಗ ಏನ್ ಹೇಳಿ ಬಂದಿದ್ದೆ ನಿನಗ? ನನ್ ಹುಡುಕ್ಯಾಡ್ಕೋತ ಬರ ಕಾಲ ಬರ್ತದ ಅಂತ ಹೇಳಿದ್ನೇನಿಲ್ಲ ನಿನಗ? ನನ್ ಹುಡುಕ್ಯಾಡ್ಕೋತ ಬರ ಕಾಲ ಬತ್ತಿಲ್ಲ ನಿನಗ?
ನೋಡುವ, ಮೂವತ್ತಲ್ಲ ಅರವತ್ತು ಸಾವಿರ ಕೊಡ್ತ ನಿಮ್ಗ.
ಹ್ಮ್ ಹ್ಮ್
ನೀವು ನೀವು ಬಂದ್ರೆ ನಮಗೆ ನಡೀತಾ ಇಲ್ಲ. ಸಾವ್ಕಾರ ನನಗೆ ಜೀವ ಜೀವತ್ತಿನ ಜೀರಿ ಮಾಡ್ಲಕತ್ತಾನ. ಮೊದಲು ನೀವು ನೀವು ಎಷ್ಟೊತ್ತಿರ ಬರೀಬೇಕೆ ನೋಡ್ರಿ.
ಆಯ್ತ್ ನಡಿಯಪ್ಪ, ನನ್ ಗಂಡ ಕರ್ಕೊಂಬಾ ಬರ್ತೇವು. ನಾನು ಅದೇ ಹೇಳಿದ್ದು, ಅವಾಗೆ ನೀ ಈ ತರ ಸಂಬಳಸ್ಕೊಂಡಿದ್ದೆ ಅಂದ್ರ ನಾವ್ ಯಾಕೆ ಬಿಟ್ಟು ಬರ್ತಿದ್ದೆವು ಮರ.
ಏನ್ ಮಾಡೋದು ಬಾರವ, ಬೀರೇನ ಮಾತು ಕೇಳಿ ಬೀರೇನ ಹೆಂಡತಿ ತಂದು ಇಡ್ತಾ ಅಂದಲ್ಲ, ಅದ್ರ ಕಲಾಗ ನಾ ಅವನ ಮಾತು ಕೇಳಿ ನಿಮ್ಗೆ ಹಚ್ಕೊಡ್ದವ.
ಅಂದ್ರ ಮಂದಿ ಮಾತ ನೀನು ತಲೆ ತುಂಬ್ಕೊಂಡು ಏನಂಗಾಯ್ತು.
ಆಗಿದಾಯ್ತು, ಹೋಗಿದ್ ಹೋಯ್ತವ, ನನ್ ತಪ್ಪಾಗ್ಯದ.
ಹ್ಮ್
ನೀವು ನಡ್ರಿ ಹೊಳ್ಳಿ ನಮ್ಮ ಗೌಡ್ರ ಬಲ್ಲಿ ನಡ್ರಿ ನೀವು ಮೊದಲು.
ಆಯ್ತಾಯ್ತ್ರಿ. ಅಲ್ಲಿ ಹೊಂಟ ನೋಡ್ರಿ ನನ್ನ ಯಜಮಾನ, ಕರೀರಿ ಅವನಿಗೆ.
ಏ ಮಲ್ಲಪ್ಪ ಬಾರೋ, ಅವ ನನ್ನ ಮಾತು ಕೇಳ್ತಾನಲ್ಲ ಯಾರಿಗೂ.
ಯಪ್ಪ, ಮ್ಯಾನೇಜರ್ ನಾನು ಹೆಂಡತಿ ಜೋಡಿ ಏನು ಮಾತಾಡ್ಕೋತ ನಿಂತಾನತ್ತ? ಹಾಂ, ನಮಸ್ಕಾರ ರೀ ಮ್ಯಾನೇಜರ್ ಸಾಹೇಬ್ರ, ಏನು ದೂರಿಂದ ಕೈ ಮಾಡ್ಲಾಕತ್ತೀರಿ?
ನೋಡಲ್ಲಿ ಮ್ಯಾನೇಜರ್ ಏನ್ ಅಲ್ಲಾಕತ್ತಾನ ಕೇಳ ಒಂದ್ ಸ್ವಲ್ಪ. ಮತ್ತ ಕರ್ಲಿಗ್ ಬಂದನತ್ತ ನಿನಗ, ಅಲ್ಲೇ ಒಯ್ದು ಇಡ್ಲಿಕ್ಕ ಬಾ ಹೋಗಮ್ಮು. ನಾ ಹೇಳಿದೆ ಕರ ಐತಿಲ್ಲ, ನಿನ್ಗೆ ಹೇಳಿದ್ನಿಲ್ಲ ನಾ, ಮತ್ತ ಕರ್ಲಿಕ್ ಬರ್ತಾರ ನಮಗ, ನಾವ್ ಅಲ್ಲಿ ಹತ್ತೇವು ಆಟ ಮುಖ್ಯ ಅದೇವ್ ಅಂದಿದೇವಲ್ಲ, ಬಂದಾರ ನೋಡಿ ಈಗ ಕರ್ಲಿಕ್ಕ. ಹಂಗ ಜಕಸ್ಬಾರ್ದು ಬಂದನ, ಬಾ ಹೋಗೋಣ ಬಾ.
ಹಿಂಗ ಆಯ್ತಾಯ್ತು ಹೋಗಂತು. ಇದು ರೀ ಈ ಸರಿ ಮೂವತ್ತಲ್ರಿ ಅರವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ತೋತೇವೆ ನಾವು, ಹಾಗೆ ಬರಂಗಿಲ್ಲ ನಾವು. ಯಾಕಂದ್ರೆ ನನ್ನ ಹೆಂಡತಿಗೆ ಎ ಸಿ ಕುಡಿಬೇಕಾಗ್ಯದ ಈ ಸ ಈ ವರ್ಷ ಬಿಸಿಲು ಭಾಳ ಅದ.
ಏ ಮಲ್ಲಪ್ಪ, ಅರವತ್ತಲ್ಲೋ ನಿನಗೆ ಎಪ್ಪತ್ತು ಕೊಡ್ತಾ ನಡಿ ಹೋಗನು.
ಏ ನಿನ್ನ ಏನ್ ಹತ್ಕೊಂಡ್ ಕೂತಿ ಗುಂಜ, ನಡಿ ಬಾ. ಅಲ್ಲಿ ಹೋರಿ ಮೇವ ನೀರ್ ಬಿಟ್ ನಿಂತದತ್ತ, ನಿಂದೇನು ಗುಂಜ ಯಾವಾರ ಮಾಡ್ಕೊತ ಕೂತಿದ್ದಿ ಬಾ. ಕರ್ಲಿಗ್ ಬಂದ್ರ ಅಲ್ಲೇನು ಮತ್ತ ಕರ್ಲಿಗ್ ಬರ ತೀರಾ ದಿಮಾಕ್ ಆತದೇನು ಮ್ಯಾಲೆ ಅವ್ರ ಕುಂದ್ರ ಗಿಡದ ಮ್ಯಾಲೆ ಏರಿ ಬರ ನಿನ್ನ ಬಾ.
ಆ, ಹೋರಿ ಮ್ಯಾಗ ಭಾಳ ಜೀವ ರೀ, ಹೋರಿ ಭಾಳ ಹಚ್ಕೊಂಡಿತ್ತು ತಿಕ್ಕಿಗೆ. ಆಯ್ತು ಹೋರಿ ಬಿಟ್ಟು ಇರಲ್ಲ ಅಲ್ಲಕ್ಕ. ಹಾಂ ನಡಿ ನಡಿ ಹೋಗ ನಡಿ.
ಯಾಕ ಹೆಂಡಿ ಬಳೆದ ಇದು ಅಲ್ಲತ್ತ ನಡಿ ಗಸ ಗಸ.
ಆಯ್ತಾಯ್ತು ನಡಿ. ನೋಡ ಹೋರಿ ಮಾರಿ ಹೆಂಗಾಗ್ಯದ ನೋಡ್ರಿ ಮೂರೇ ದಿನದಾಗ.
ಬಾಡಿ ಬಕ್ಕಲಾಗ್ಯದ ನೋಡುವ ಹೋರಿ.
ಹ್ಞೂ ಅದಕ್ಕೊಂದ್ ಜರ ಮೇವರ್ ಹಾಕತ್ತಿತ್ತ ನೋಡಿ ನಿನ್ನ ಕೈಲೇರ. ಏ ನೋಡಿ ಮೇವು ತಿಲ್ಲಕತ್ತು,
ಹೌದಲ್ಲ,
ನಿನಗೆ ಹಚ್ಕೊಂಡಿತ್ತು ಅಲ್ಲೇ ಅಟ್ಟು.
ಅದಕ್ಕೆ ನಾ ಬರೋನ್ ಮೇವ್ ತಿಲ್ಲಾತ್ ನೋಡಲ್.
ಹಾಂ ಏ ಮೊದಲು ಮೊದಲು ಗೌಡ್ರಿ ಭೇಟಿಯಾಗ ನಡಿ.
ಮ್ಯಾನೇಜರ ತಿಲ್ಲಾಕತ್ತದಲ್ಲಪ್ಪ ಮೇವ,
ಇನ್ನೇಂದ್ರಿ ಒಂದ್ ಸ್ವಲ್ಪ ಗೌಡ್ರಿಗೆ ಕರ್ಕೊಂಬರ್ತಾ ಹೋಗಿ.
ಕರ್ಕೊಂಬ ಹೋಗ್ ತಿಲ್ಲಾತ ನೋಡು.
ಗೌಡ್ರ ಬಂದಾರ ಬರ್ರಿ.
ಮಲ್ಲಪ್ಪ ಬಂದ್ ಚಲೋ ಮಾಡಿದ ಮರೆ, ಹೋರಿ ಮೇವು ತಿಲ್ಲಕತ್ತದ ಈಗ.
ಏ ಬರ್ರಿ ಗೌಡ್ರ, ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ.
ಏ ಮೇವ್
ನಮಸ್ಕಾರ.
ಏ ಹೌದು ಹೌದು, ಬಂದ್ ಚಲೋ ಮಾಡಿದವ.
ತಿಲ್ಲಾಕತ್ತ ನೋಡ್ರಿ ಗೌಡ್ರ ಹೋರಿ.
ಹೋರಿ ಮೂರು ದಿವಸ ಆಯ್ತು ಮೇವೇ ತಿಂದಿತ್ಲ.
ಏನ್ ಮಾಡೋದ್ರಿ ಗೌಡ್ರ, ಇನ್ನಾಗ ಬರೋಣ ಮೇವ್ ಹೋಗ್ದಿನ್ರಿ ತಿಲ್ಲಾಕತ್ತದ. ನನಗೂ ಹೋರಿ ಬಿಟ್ಟಿರ ಮನ್ಸ ಇದ್ದಿತ್ತಿಲ್ರಿ ಅಲ್ಲಿ.
ಮಲ್ಲಪ್ಪ ಚಂದಾಗಿ ದುಡ್ಕೋತೋರಪ್ಪ, ಇನ್ನೇನು ಏನು ತೊಂದ್ರೆ ಬರಲ್ಲ.
ಏ ಆಯ್ತಾಯ್ತು ರೀ ಗೌಡ್ರ, ಆತರ ಕಾಳಜಿನ ಮಾಡಬೇಡ್ರಿ ನೀವು.
ಆಯ್ತ್ ಆಯ್ತ್ರಿ ಮತ್
ಇನ್ನು ಹೋರಿ ನೋಡ್ರಿ ಹೆಂಗ್ ಮೈಸ್ತೇವ ಅದಕ್ಕ, ಹೆಂಗ್ ಬೆಳೆಸ್ತೇವ ಅದಕ್ಕ. ಹಾ, ಅದ್ರ ಟೆನ್ಷನ್ ತಗೋಬೇಡ್ರಿ.
ಆಯ್ತು ಆಯ್ತು ಆಯ್ತು.
ಏ ತುಂಬಾ ನೀರಮ್ಮ ಹೋರಿ ಮೈ ತೊಳ್ಯಾನು.
ತರ್ಲೇನ ಮಯ್ಯ ನಾಳೆ ಮುಂಜಾ ತೊಳ್ಯಾನು, ಈಗೇನ್ ಬ್ಯಾಡ.
ಹಾ ತುಂಬ ಹೋಗು. ಹ್ಞೂ
ಈಗ ಮೇವ್ ಒಗ್ದೇವ್, ಮೇವ್ ತಿಲ್ಲದು.
ಹಿಂಗತಿ.
ಮೂರ್ ದಿನ ಆಯ್ತು ಮೇವೇ ತಿಂದಿಲ್ಲ, ಮೇವ್ ತಿಲ್ಲಿ ಮುಂಜಾ ತೊಳ್ಯಾನ.
ಆಯ್ತಾಯ್ತು ಆಯ್ತು ಆಯ್ತು.
ಈಗ ಹೊತ್ತು ಮುಣ್ಗ್ಯಾದ ಬೇಡ, ನಾಳೆ ಮುಂಜಾ ಬಿಸಿಲು ಬೀಳ್ತಲ್ಲ ತೊಳ್ಯಾನ.
ಈಗ ಖುಷಿ ಐತಲ್ಲ ಹೋರಿ ನೋಡಿ ನಿನಗ?
ಏ ನನ್ ಬಾಳ ಖುಷಿ ಐತಿ ಹೋರಿ ನೋಡೋಣ, ಬಾಳ ಅಂದ್ರ ಬಾಳ ಖುಷಿ ಐತಿ ನೋಡ್ ನನಗ್.
ಆಯ್ತಾಯ್ತು ನಡಿ, ದನಗಳ ಕಡೆ ಇಟ್ಟು ಹೋಗ್ಬರ ನಡಿ.
ನಡಿ ಬಾ.
ಹಾಂ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಭುಯಾರ್ ಗ್ರಾಮ, ಶಿವಶರಣ ಕಳ್ಳಿ ಇವರು ತಲೆ ತಲಾಂತರ ಹೋರಿ ಕಟ್ಕೋತ ಬಂದಾರ. ಯಾಕಂದ್ರೆ ಇವರು ಹೋರಿ ಮಂತಾನೆ ಅಂತೇಳಿ ಕರೀತಾರ ಭುಯಾರ್ ಗ್ರಾಮದಾಗ. ಉಳಿದಿದ್ದ ಮಾಹಿತಿ ನಮ್ಮ ರೇಣಕ್ಕ ಹೇಳ್ತಾಳ.
ನಮಸ್ಕಾರ, ನಾವು ಬಂದೇವು ಇಲ್ಲಿಗೆ ತೋಟದ ವಸ್ತಿ ಅಂತ. ಇಲ್ಲಿ ನೀವು ಬರ್ರಿ, ಬಂದು ನೋಡ್ಕೋರಿ. ಆದ್ರೆ ನಿಮ್ಗೆ ಏನಾದ್ರೂ ಇದ್ರ ಮಾಹಿತಿ ಬೇಕಾದ್ರೆ ಕೆಳಗಡೆ ಸ್ಕ್ರೀನ್ ಮೇಲೆ ಮಾಲಕರ ನಂಬರ್ ಹಾಕಿರ್ತೇವು, ಆ ನಂಬರ್ಗೆ ಕಾಲ್ ಮಾಡ್ರಿ, ಬನ್ನಿ, ಚೆನ್ನಾಗೈತಿ ನೋಡ್ಕೊಂಡೋರಿ.
ಧನ್ಯವಾದ.
ಧನ್ಯವಾದ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಶೇರ್ ಮಾಡ್ರಿ, ಆದಟ್ ಮಟ್ಟಿಗೆ ಕಲಾವಿದ್ರನ್ನ ಬೆಳೆಸ್ರಿ.
ಈ ಬಡ ಕಲಾವಿದರನ್ನ ಬೆಳೆಸ್ರಿ.